ಉತ್ತರ ಕರ್ನಾಟಕದ ಹೆಮ್ಮೆಯ PUBLIC NETWORK ಸುದ್ದಿ ನಿಮ್ಮ ಮನೆಯ ಬಾಗಿಲವರೆಗೆ. ಪ್ರಶಾಂತ್ ನಾಗ್ನೂರಿ ಇವರ ಸಾರಥ್ಯದಲ್ಲಿ PUBLIC NETWORK TV Karnataka. ಸುದ್ದಿ ಹಾಗೂ ಜಾಹೀರಾತುಗಳಿಗಾಗಿ ಸಂಪರ್ಕಿಸಿ 9611451545 ಮತ್ತು 8618501047. ಪ್ರಧಾನ ಸಂಪಾದಕರು ಪ್ರಶಾಂತ್ ಎಸ್ ನಾಗ್ನೂರಿ.
ಅವರು ಆರಿಸಿ ಬರ್ತಾರೆ ಅನ್ನುವಂತ ಈ ಸಂದರ್ಭದಲ್ಲಿ ಹೇಳುತ್ತೇನೆ. ಗೊತ್ತಿರುವಂತೆ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘ ದಿವಂಗತ ಅಪ್ಪನಗೌಡರು ಸ್ಥಾಪನೆ ಮಾಡಿದ್ದಾರೆ. ಇವತ್ತು ದೇಶದೊಳಗ 4ರಿಂದ 5 ಇಂಥ ಸಂಸ್ಥೆಗಳಿತ್ತು. ಇವತ್ತು ಏನಾಗಿತ್ತಪ್ಪ ಅಂತಂದ್ರೆ ಎಲ್ಲ ಆ ಸಂಸ್ಥೆಗಳೆಲ್ಲ
ಯಲ್ಲಿಮುನ್ನೋಳಿ ಗ್ರಾಮಸ್ಥರಿಂದ ಸ್ವಪ್ರೇರಿತವಾಗಿ ದೃಢ ಸಂಕಲ್ಪ, ಆರ್ಕೆ ಮತ್ತು ಎಬಿ ಅವರಿಗೆ ಸಂಪೂರ್ಣ ಬೆಂಬಲ. ಹುಕ್ಕೇರಿ. ಇವತ್ತು ಹುಕ್ಕೇರಿ ತಾಲೂಕಿನ ಯಲ್ಲಿಮುನ್ನೋಳಿ ಗ್ರಾಮದಲ್ಲಿ ವಿದ್ಯುತ್ ಸಹಕಾರಿ ಸಂಘದ ಮತ್ತು ಬಿಡಿಸಿಸಿ ಬ್ಯಾಂಕ್ ಚುನಾವಣೆ ನಿಮಿತ್ತ ಗ್ರಾಮದ ಪ್ರಮುಖರು, ಕಾರ್ಯಕರ್ತರು ಸಭೆ ಮಾಡಿ ಕತ್ತಿ ಸಾಹುಕಾರರು ವಿದ್ಯುತ್ ಸಹಕಾರಿ ಸಂಘದ ಏಳಿಗೆ ಕತ್ತಿ ಸಹೋದರರು ನೀಡಿದ ಕೊಡುಗೆ ಹಾಗೂ ಅದನ್ನು ಅಭಿವೃದ್ಧಿ ಪಥದತ್ತ ಕೊಂಡೊಯ್ಯುವುದರ ಬಗ್ಗೆ ಮತದಾರರಿಗೆ ಮನವರಿಕೆ ಮಾಡಿಕೊಡಲಾಯಿತು. ನಮ್ಮ ಗ್ರಾಮವು ಯಾವತ್ತೂ ಕತ್ತಿ ಸಾಹುಕಾರರಿಗೆ ಮತ್ತು ಮಾಜಿ ಸಚಿವರಾದ ಎ ಬಿ ಪಾಟೀಲ್ ಅವರಿಗೆ ನಾವು ಬೆಂಬಲರಾಗಿರುತ್ತೇವೆಂದು ಈ ಸಭೆಯಲ್ಲಿ ಸ್ವಪ್ರೇರಿತವಾಗಿ ಸತ್ಯ ಪ್ರತಿಜ್ಞೆ ಮಾಡುವುದರೊಂದಿಗೆ ಎಲ್ಲ ಗ್ರಾಮಸ್ಥರು, ಮುಖಂಡರು, ಯುವಕರು, ಹಿರಿಯರೊಂದಿಗೆ ನಿರ್ಣಯ ತೆಗೆದುಕೊಂಡರು. ಈ ಸಮಯದಲ್ಲಿ ಗ್ರಾಮದ ಪ್ರಮುಖರಾದ ಅಣ್ಣಪ್ಪ ಹಿಟ್ಟನಗಿ, ಬಾಳಸಾಬ್ ನಾಡಗೌಡ್, ಭೀಮಗೌಡ ಗಿರಿಗೌಡರ್, ಶಶಿಕಾಂತ್ ದೊಡ್ಡಲಿಂಗಣ್ಣವರ್, ಶಿವಾನಂದ್ ಗಣಾಚಾರಿ, ಬಸವಂತ್ ಸಂಕೇಶ್ವರಿ, ರವಿ ಬೆಣ್ಮಾಡಿ, ಸಂಜು ಕರಬಸಣ್ಣವರ್, ಇಕ್ಬಾಲ್ ಮುಲ್ಲಾ, ಮೀರಾ ಸಾಬ್ ಮುಲ್ತಾನಿ, ರವಿ ಮಲಗೌಡ್ನವರ್, ಶಿವಕುಮಾರ್ ಮರೆಣ್ಣವರ್, ಶಿವಾನಂದ್ ಹುದ್ದಾರ್, ಕೆಂಪಣ್ಣ ಉರ್ವಿನಟ್ಟಿ, ಅಜಿತ್ ರಾಚಣ್ಣವರ್, ಮಹೇಶ್ ಮಲ್ಗೌಡ್ನವರ್, ನ್ಯಾಯವಾದಿ ಬಿ ಕೆ ಮಲ್ಗೌಡ್ನವರ್, ಶಿವಪ್ಪ ತಿಲಾರಿ, ಅಪ್ಪಣ್ಣ ಬಡಿಗೇರ್ ಹೀಗೆ ಹಲವಾರು ಮುಖಂಡರ ನೇತೃತ್ವದಲ್ಲಿ ಈ ಸಭೆ ಜರುಗಿತು. Bureau report, PUBLIC NETWORK Karnataka Kannada news. ನಾವು ನಿಮ್ಮೊಂದಿಗೆ, ನಮ್ಮ ನಡೆ ಪ್ರಜಾಪ್ರಭುತ್ವದ ಕಡೆ.
ಮನಸಾರೆ ಮಾಡಿ ತಮಗೆ ಏನು ಒಂದು ಈಗ ನಾವು ಸಾಲ ಮನ್ನಾ ಎರಡೂ ಸೊಸೈಟಿಯಿಂದ ಹೈಯೆಸ್ಟ್ ಸಾಲ ಮನ್ನಾ ತಗೊಂಡವ್ರಂದ್ರೆ ನಾವು ಎಲ್ಲಿ ಹೋಗೋಣ. ಈಗ ಮನ್ನಿ ಒಂದು ಇದ್ರಾಗ ಶ್ರೀರಾಮದವ್ರು ಹೇಳೋ ಏನೋ ಒಂದು ಕೆಲಸ ತಗೊಳ್ಳೋರಪ್ಪ ಅಂತಂದ್ರೆ, ಇವತ್ತು ರಾಜಕೀಯ ಬದಲಾವಣೆ ಮಾಡೋರಪ್ಪ ಅಂತಂದ್ರೆ ಅವ್ರು ಎಲ್ಲಿ ಮುನ್ನೋಳ ಅನ್ನುವಂಥ ಮಾತನ್ನ ಅಲ್ಲಿ ಶ್ರೀರಾಮದವ್ರು ಮಾತಾಡ್ತಾರೆ.
ಅದಕ್ಕೆ ಏನ ಬದಲಾವಣೆ ಆಗ್ಬೇಕು ಅಂತಂದ್ರೆ ಅದಕ್ಕೆ ಮೂಲ ಕಾರಣ ಅಂದ್ರೆ ಎಲ್ಲಿ ಮುನ್ನೋಳವರು. ಅದಕ್ಕೆ ಮೊದಲಿಂದನೂ ಅವರ ಒಂದು ಮಾರ್ಗದರ್ಶನದಲ್ಲಿ ಅವರಿಗೆ ತಾವೆಲ್ಲರೂ ಒಂದು ಬೆಂಬಲವನ್ನ ಕೊಡ್ಕೊತ ಬಂದಿದ್ದೀರಿ. ರೈತ ಸೇವಾ ಸಹಕಾರಿ ಅನ್ನೋದೆಲ್ಲ ಬಂದ್ವಿದೆ. ಸುಮಾರು ಒಂದು 4-5 ವರ್ಷ, 10 ವರ್ಷ ತನಕ ರೈತ ಅಂದ್ರೆ ಸುಮಾರು ಒಂದು 60 ಲಕ್ಷ ರೂಪಾಯಿ ಏನಾಯ್ತು ಅಂತಂದ್ರೆ ರೈತ ಬರೇ 2 ತಿಂಗಳ ಮಾಡುತ್ತಾ ಬಂದಿದ್ದಾರೆ. ಅದಕ್ಕೆ ನಮಗೆ ಏನೋ ಕೊರತೆನ ಮಾಡಿಲ್ಲ ಅವ್ರು. ನೀ ಏನ್ ಬೇಕಾದ ಕೆಲಸ ತಗೊಂಡು ಹೋಗು ಕೊಟ್ಟಿದಾರ. ಅಂದ ಬಳಿಕ ನಾವು ಯಾಕಂದ್ರೆ ಈಗ ಅವ್ರನ್ನ ಬಿಡಬೇಕು? ಅವ್ರಿಗೆ ನಾವು ಯಾವ ಏನ್ ಕಾರಣ ಬೇಕಲ್ಲ ಏನಾದ ಅದಕ್ಕೆ ಇಟ್ಟು ಎಲ್ಲ ಮಾಡಿದಾರಪ್ಪ ಅಂತಂದ್ರೆ ನಾವು ಏನ್ ಮಾಡಬೇಕು? ಯಾವತ್ತಿದ್ರು ಅವ್ರನ್ನ ಅವ್ರು ಯಾವತ್ತೂ ಸದಾ ಉಸಿರಿರೋ ತನಕ ನಾವು ಅವರಿಗೆ ಬೆಂಬಲವನ್ನು ಸೂಚಿಸುವಂತ ಕೆಲಸ ನಾವೆಲ್ಲ ನೀವು ಕೂಡ ಮಾಡ್ಬೇಕಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಈಗ ಆ ಒಂದು ದೃಷ್ಟಿಗೆ ಬಂದು ಇವತ್ತು ಸಂಸ್ಥೆಯನ್ನ ಉಳಿಬೇಕು, ಅದು ಬೆಳಿಬೇಕು ಅನ್ನುವಂಥ ಉದ್ದೇಶದ ಇಟ್ಕೊಂಡ ಇವತ್ತ ಸನ್ಮಾನ್ಯ ಎ.ಬಿ. ಪಾಟೀಲ್ ಅವರು, ಮಾಜಿ ಸಚಿವರು, ಜೊತೆಗೆ ರಮೇಶಣ್ಣ ಕತ್ತಿಯವರು, ನಿಖಿಲ್ ಕತ್ತಿಯವರು, ಇವರೆಲ್ಲರೂ ಕೂಡಿ ಇವತ್ತ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆಯನ್ನ ಮಾಡಬೇಕು, ಚುನಾವಣೆಯನ್ನ ಎದುರಿಸಬೇಕು, ನಮ್ಮ ಹುಕ್ಕೇರಿ ತಾಲೂಕಿನ ಸ್ವಾಭಿಮಾನವನ್ನು ಉಳಿಸಬೇಕು, ಹುಕ್ಕೇರಿ ಸ್ವಾಭಿಮಾನ ಉಳಿಸಬೇಕು, ಗ್ರಾಮೀಣ ವಿದ್ಯುತ್ ಸಹಕಾರಿಯನ್ನು ಸಂಘ ಉಳಿಸಬೇಕು. ಕಳೆದ 56 ವರ್ಷಗಳಿಂದ ಏನ ತಮ್ಮ ಒಂದು ಹಿಡಿತದಲ್ಲಿದೆ, ಆ ಒಂದು ಪ್ರಗತಿಯಲ್ಲಿ ಐತೆ, ಆ ಪ್ರಗತಿಯಲ್ಲಿ ಮುಂದುವರಿಬೇಕು ಅನ್ನುವಂಥ ಉದ್ದೇಶ ಇಟ್ಕೊಂಡ ಇವತ್ತು ಅವರು ಪ್ರತಿ ಗ್ರಾಮ ಗ್ರಾಮಗಳಿಗೆ ಭೇಟಿ ಕೊಟ್ಟು ಜನರಲ್ಲಿ ಮನವರಿಕೆ ಮಾಡಿ ತಮ್ಮ ಈ ಒಂದು ರಮೇಶನ ಕತ್ತಿಯವರ, ಎ.ಬಿ. ಪಾಟೀಲ್ ಅವರ ಕಣದಕ್ಕೆ ತಾವು ಬೆಂಬಲವನ್ನು ಸೂಚನೆ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ಇವತ್ತೇನು ನಾವು ಎಲ್ಲಿ ಮುನ್ನಡೆ ನಾವೆಲ್ಲ ಏನು ಕೂಡಿದಪ್ಪ, ಸ್ವಯಂ ಪ್ರೇರಿತವಾಗಿ ಏನ್ ಮಾಡಿದಪ್ಪ, ಇವತ್ತೆಲ್ಲ ಕೂಡಿದೆವು. ಅದಕ್ಕೆ ಏನ್ ಮಾಡೋದು, ನಾವೆಲ್ಲರೂ ಕೂಡಿ ಅವರಿಗೆ ಒಂದು ಹೆಚ್ಚಿನ ಬಲ ಮಾಡುವಂತ ಕೆಲಸವನ್ನ ಮಾಡ್ಬೋದು ಬರಬೇಕಾದಪ್ಪ ಅಂತಂದ್ರೆ, ವಿಜಯನ ಪತಾಕೆಯನ್ನು ಹಾರಿಸಬೇಕು ಅಂತಂದ್ರೆ ನಮ್ಮ ನಿಮ್ಮೆಲ್ಲರ ಜವಾಬ್ದಾರಿ ಬಹಳ ಐತಿ ಅಂತ ಬರುವಂತ ಚುನಾವಣೆ ಒಳಗೆ ತಾವೆಲ್ಲರೂ ಹೆಚ್ಚಿನ ಒಂದು ಮುತುವರ್ಜಿ ವಹಿಸಿ ಒಂದು ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಒಂದು ಚುನಾವಣೆಯಲ್ಲಿ ಜಯ ಬರೆಯನ್ನು ಸಾಧಿಸಿದಾದ್ರೆ ನಮ್ಮ ಮುಂದಿನ ಕೆಲಸಗಳು ಬಹಳಷ್ಟು ಸುಗಮವಾಗಿ ನಡೀತಾವ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ತಮ್ಮೆಲ್ಲರಿಗೂ ವಂದಿಸಿ.
ನಮ್ಮ ಮಾಜಿ BDCC ಅಧ್ಯಕ್ಷರಾದಂಥ ರಮೇಶಣ್ಣ ಕತ್ತಿಯವರು ಮತ್ತು ಮಾಜಿ ಸಚಿವರು AB ಪಾಟೀಲ್ರು ಇವ್ರೊಂದು ಕೂಡಿ ಎಲ್ಲರೂ ಕೂಡ ಒಂದು ಪ್ಯಾನಲ್ ಮಾಡಿದರು. ಅದ ನಿಖಿಲ್ ಕತ್ತಿ ಅವರು ಕೂಡಿ ಎಲ್ಲರೂ ಒಂದು ಪ್ಯಾನಲ್ ಮಾಡಿದರು. ಅದಕ್ಕೆ ನಾವು ಎಲ್ಲರೂ ಕೂಡಿ ಇವತ್ತು ಏನು ಮಾಡ್ಬೇಕಾಗಿತ್ತು ಅಂದ್ರೆ ಅವ್ರಿಗೆ ನಾವು ಇದಾಗ ಕೂಡ ಸಹಕಾರ ಕೊಡ್ಬೇಕಾಗಿತ್ತು. ಸಹಕಾರ ಅಂದ್ರೆ ಯಾವ ರೀತಿ ಕೊಡ್ಬೇಕಂದ್ರೆ ನಾವೆಲ್ಲರೂ ಒಗ್ಗಟ್ಟಿನಿಂದ ನಿಂತ ಎಲ್ಲಾರು ಕೂಡಿ ಮಾಡ್ರೆ ಆಗ್ತೈತಿ. ಆದ್ರೆ ಒಬ್ಬೊಬ್ರು ನಮ್ಮ ವೈಯಕ್ತಿಕ ಏನಾರ ಜಗಳ ಇರ್ತಾವು, ಅವ್ ಮುಂದ ಇವ್ ಮುಂದ ಇವನ್ನೆಲ್ಲ ತಲೆ ಒಳಗಿಂದ ಎಲ್ಲ ತೆಗೆದು ಹೋಗದ ಎಲ್ಲಾರು ಕೂಡ ನಾವು ಸಾವುಕಾರ ಸಪೋರ್ಟ್ ಮಾಡಿ ಇದೆಲ್ಲ ಆಗಕ್ಕೆ ಸಾಧ್ಯ ಐತಿ. ಮತ್ತು ಒಬ್ಬರೇ ಏನು ಮಾಡೋಕ್ಕಾಗೋದಿಲ್ಲ. ಅದಕ್ಕೆ ಏನು ಮಾಡ್ಬೇಕಂದ್ರೆ ಇವತ್ತು ಸಾಕಷ್ಟು ನಮ್ಮ ವಕೀಲರು ಹೇಳಿ ಕೆಲಸ ಮಾಡಿದಲ್ಲ. ಈಗ ಗೌರ್ಮೆಂಟ್ ಈಗ ನಮ್ಮದು ಇಲ್ಲದ್ರೂ ಇವತ್ತು ನಮ್ಮ 3-4 ರೋಡ್ ಡಾಂಬರ್ ರಸ್ತೆ ಮಾಡಿ ಹೋದ್ರೆ ಇವತ್ತು ಅದು ಯಾರಾಗ ಸಲ್ತಕ್ಕಂದ್ರೆ ನಮ್ಮ ಸಾವುಕಾರಗನ ಇದನ್ನ ಬಿಟ್ಟರೆ ಯಾರಿಗೂ ಸಾಧ್ಯ ಇಲ್ಲ. ಈಗ ಗೌರ್ಮೆಂಟ್ ಅವ್ರದ್ದಿದ್ರು ಇಲ್ಲಿ ಏನು ಕೆಲಸ ಆಗೈತಿ ತಮ್ಗೆ ಗೊತ್ತಿದ್ದ ಮಾತೈತಿ ಎಲ್ಲರೂ. ಈಗ ನಮ್ದು ನೀರ್ಲೆ ರಸ್ತೆ ಆತು, ಒಂದ್ ಇಲ್ಲಿ ನಮ್ಮ ನಾಡಗೋಡ ರಸ್ತೆ ಆತು, ಒಂದ್ ಇಲ್ಲಿ ನಮ್ಮ ಸಕ್ಕಣವ್ರ ತೋಟದಾತು, ಹೇಳ್ಬಿಡ್ದ ಅವ್ರದವ್ರು ಇದ್ರಲ್ಲೇ ಅವ್ರ ಕೆಲಸಲೇ ಅವ್ರ ತಾವು ಮಾಡಿದಾರ. ಅದಕ್ಕೆ ನಾವು ಅವ್ರನ್ನ ಬಿಟ್ಟರೆ ನಾವೇನು ಬೇರೆ ಯಾರಿಗೇನು ಮಾಡಕ್ ಆಗೋದಿಲ್ಲ, ಮಾಡಿದ್ರೆ ನಮ್ ಕೆಲಸ ಆಗೋದಿಲ್ಲ. ಯಾಕೆ ತಾವೆಲ್ಲ ನೋಡಿದ್ರೆ ಗೋಕಾಕ್ ತಾಲೂಕದಾಗ ಕೇಳ್ಕೊಂಡಿದ್ರು ನಿಮ್ಮ ಪವನ್ಯರಾಗು ನೀವೆಲ್ಲ ಕೇಳಿರ್ಬೇಕು ಅಲ್ಲೆಲ್ಲ ಏನು ಸಮಸ್ಯೆ ಅದಾವ ಅಂತೇಳಿ. ಇಲ್ಲೂ ಆ ರೀತಿ ನಮ್ಮ ಇಲ್ಲಿ ಬರಬಾರ್ದು ಅಂತೇಳಿ ನಾವೆಲ್ಲರೂ ಕೂಡಿ ಒಂದು ಸಪೋರ್ಟ್ ಮಾಡ್ಬೇಕಾಗಿತ್ತು ಇವತ್ತು. ಯಾಕಂದ್ರೆ ಯಾವಾಗೂ ನಮ್ಮ ಸಾವುಕಾರ ಹೋದ್ರ ಭಾಳ 1ರಿಂದ 2 ದಿವಸನಾಗ ನಮ್ TC ಬೇಕಂತ ತಂದು ಕುಣ್ಸಿದಾರ. ಮುಂದೆ ಕರ್ಕೊಂಡ್ ಯಾರು ಲೀಡರ್ ಬೇಕು, ಯಾರು ಅವ ಬರಬೇಕು, ಇವ ಬಂದ್ರ ಮಾಡ್ತೇವ ಅನ್ನೋದು ನಮ್ಮ ಸಾವುಕಾರನಲ್ಲಿ ಇಲ್ಲ. ಗೋಕಾಕದಲ್ಲಿ ಪರಿಸ್ಥಿತಿ ಏನದಾವ ಅಂದ್ರ ಬರೀ ಅಲ್ಲಿ NSF ಅಂತ ಒಂದು ಆಫೀಸ್ ಐತಿ, ಆಫೀಸ್ಗೆ ಹೋಗೋದು, ಅವ್ನು PA ಹೇಳಿದ್ರೆ ಮುಗೀತು. ಅದು ಯಾವಾಗ ಆದ ಕರೆ ಬಿಟ್ರ ಕಡೆ ನಾವು ಸರ್ವಜ್ಞ ಫೋನ್ ಹಚ್ಚಿದ್ರು ನಾವು ಫೋನ್ ಎಬ್ಸೋದಿಲ್ಲ. ಆದ್ರೆ ನಮ್ಮ ಸಾವುಕಾರ ಮಾತ್ರ ಫೋನ್ ಎಬ್ಬಿಸಿ ಹೊಳ್ಳಿ ಮಾತಾಡಿ ನಮ್ಗೆ ಫೋನ್ ಹಚ್ಚದ ನಮ್ಮ ಸಾವುಕಾರ ಕೆಲಸ ಆದ್ರೆ ಆ ರೀತಿ ನಾನು ಫೋನ್ ಹಚ್ಚಿರ ಅವ್ರ ಫೋನ್ ಹಚ್ಚಿರ ನಾ ಎಬ್ಸಿಲ್ಲ, ಹೊಳ್ಳಿ ಹಚ್ಚಿ ನಮಗೆ ಬೇತಾರ ಅಂದ್ರೆ ಅಂತ ವ್ಯಕ್ತಿ ಇಲ್ಲಿ ಸಿಗಾಕ ಸಾಧ್ಯ ಇಲ್ಲ. ಈಗ ಸಾಕಷ್ಟು ನಾವು ತಿರುಗಾಡ್ತೇವೆ, ನಾವು ನೋಡಿದ ಆ ಕಡೆ ಎಲ್ಲ. ಆದ್ರ ಆ ಪರಿಸ್ಥಿತಿ ನಮ್ಮ ಕಡೆ ಬರಬಾರ್ದು ಅಂತೇಳಿ ಈ ತಾವೆಲ್ಲ ಬಿಸಿಲಿದ್ರು ಬಂದು ಕೂತ ಸಾವಕಾಶ ಶಕ್ತಿ ಪ್ರದರ್ಶನ ಮಾಡಕ್ಕೆ ಬಂದಿರ ಅಂದ್ರೆ ಇದು ಬಹಳ ಹೆಮ್ಮೆಯ ವಿಷಯ. ಇದರಂತೆ ನಮ್ಮ ಊರ ಹಿರಿಯರ ವತಿಯಿಂದ ಮತ್ತು ನಮ್ಮ ಸಂಸ್ಥಾ ಅಧ್ಯಕ್ಷರು, ಡೈರೆಕ್ಟರು ಎಲ್ಲರೂ ಕೂಡಿದಿರಿ, ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಊರ ಹಿರಿಯರು, ಇವ್ರ ವತಿಯಿಂದ ನಿಮ್ಗೆಲ್ಲ ಕೃತಜ್ಞತೆಗಳು ಹೇಳಕ್ ನಾನು ಸಲ್ಲಿಸ್ತೇನೆ. ಯಾಕಂದ್ರ ಇದು ಸಣ್ಣ ತೆಗದಲ್ಲ, ಇದು ನೀವು ಏನು ಮೇ ಮೇಲೆ ತೆಗೆದ್ರಪ್ಪ ಅಂದ್ರೆ ಇವತ್ತು ನಮ್ಮ ಪರಿಸ್ಥಿತಿ ಕೆಡ್ತೈತೆ ಅನ್ನಕ ಇದೊಂದು ನಮ್ಗೆ ಉದಾಹರಣೆ ಸಿಕ್ಕೈತಿ. ಅವ್ರು ಏನ್ ಹೇಳ್ತಾರ ಅಂದ್ರೆ ಎಲ್ಲ ನಮ್ ಕಡೆ ಅದಾರ, 3 ಸೊಸೈಟಿ ನಮ್ ಕಡೆ ಅದಾರ, ಯಾರೋ ಅವ್ರ ಕಡೆ ಇಲ್ಲ, ಎಲ್ಲ ಸುಮ್ಮ ಅವ ಎಬ್ಸ್ಕೋತ ಇದ ಮಾಡ್ಕೋತಂದ್ರೆ ಯಾರೋ ಏನು ಹೋದವರು ನಮ್ಮ ಮಂದಿ ಅದಾರ, ಅವ್ರು ಯಾಕಂತ ತಲೆಯಾಗ ಬಂದಿತ್ತು ಗೊತ್ತಿಲ್ಲ. ಆದ್ರ ಆ ರೀತಿ ಆಗ್ಬಾರ್ದಾಗಿತ್ತು, ಯಾಕೋ ಆಗೈತಿ. ಯಾಕೆ ನಮ್ಮ ಮುನ್ನೋಳಿಸಕ್ಕೆ ಒಂದ್ ಹಿಡ್ಕೊಂಡ್ ಇದ ಮಾಡ್ಕೊಂಡ್ ನಾವು ಬಂದೇವು ಅಲ್ಲಿಂದ್ರ. ಆದ್ರೆ ಏನ್ ಬಡ್ಡಿಂದ ನಾವು ಇದನ್ನ ಮಾಡ್ಕೋತ ಹೋದ್ರೆ ಆಗುದಿಲ್ಲ. ಒಂದ್ ನಾವು ಒಕ್ಕಟ್ಟಾಗಿ ತೋರಿಸ ನಮ್ ದಗದ ಆಗೋದವು. ಇವತ್ತು ನಾವು ರಗಡ್ ಮಾಡಿದೆವು, ನಾನು ಕಾಂಗ್ರೆಸ್ ಓಟ್ ಹಾಕಿದವ ಇದಾನ, ಆದ್ರೆ ನಮ್ಮಲ್ಲಿ ಒಂದು ದಗದಾಗಿಲ್ಲ. ನಮ್ಮ ಸಾವುಕಾರ ನಮ್ಮ ಮಸೀದಿ ಮುಂದೆ ಬಂದ್ ಕೂತ್ ದೊಡ್ಡ ಸಾವುಕಾರ ಮುಂದೆ ಕೂತ್ ಬೋರ್ ಹೊಡಿಸಿ ಪೇವರ್ಸ್ ಹಾಕಿ 15 ಲಕ್ಷ ರೂಪಾಯಿ ಹಾಕಿ ಹೋದಾಗ ನಮ್ಮ ಸಾವುಕಾರ ಒಬ್ರ ದೊಡ್ಡ ಸಾವುಕಾರ.
ಆದ್ರೆ ಅದೇ ರೀತಿ ಇಲ್ಲಿ ಮುನ್ನೋಳಿ ಆಗೋ ಕೆಲಸಗಳು ಯಾವುದು ಗುಡಿ ಕೆಲಸ ಆದ್ರೆ ಯಾರು ನಿಲ್ಸಿಲ್ಲ. ನೀವು ನಮ್ಮ ಹಿರಿಯರು ಹೋಗಿ ಕೂತ್ರು ಯಾರಿಗೂ ಹೊಳ್ಳಿ ಕಳಿಸಿಲ್ಲ. ನಮ್ಮ ದೊಡ್ಡ ಸಾಕಾರ ಬೇಯ್ತಾರ ಮುಂದೆ, ಏ ನಿಮ್ಮ ಓಟ್ ಬೇಡ ಹೋಗೋಣ. ನಾವು ಇದಕ್ಕೆ ಹೋಗಿದ್ದು ಬೆಳಗಾವ್ಕ ನಮ್ದು ಮಸೀದಿ ಸಂಬಂಧ ಹೋಗಿದ್ದು, ಏ ನಿಮ್ದು ರೊಕ್ಕ ಬಡದ ರೋಡ್ ರೊಕ್ಕ ಐತೆ ಹೋಗ್ರು, ಇಲ್ಲ ನಾ ಏನ್ ಮಾಡೋದಿಲ್ಲ ಅಂದ್ರೆ. ಆದ್ರೆ ಏನೋ ಹುಕ್ಕೇರಿ ಬಂದೈತಿ, ಇಲ್ಲಿ ಕಾಂಬ್ಳೆ ಇಂಜಿನಿಯರ್ ಬಂದು ಎಸ್ಟಿಮೇಟ್ ಮಾಡಕ ಮೆಜರ್ಮೆಂಟ್ ಒಂದು ಎಸ್ಟಿಮೇಟ್ ಮಾಡಿ ಅಪ್ರೂವ್ ಮಾಡಿ ಕೊಟ್ಟು 5 ಲಕ್ಷ ರೂಪಾಯಿ ಹಾಕಿರ ಮಸೀದಿ ಚಾಲು ಇದ್ದಾಗ. ಅಂದ್ರ ಅವ್ರು ನೇರ್ ನೋಡಿ ಮಾತಾಡ್ತಿರೋ ಕೆಲಸ ಮಾಡ್ತಿರೋ. ಆದ್ರೆ ಇನ್ನೂ ಆದ್ರೆ ಹಂಗೈತಿ, ಇಲ್ಲಿ ಹಂಗಿಲ್ಲ. ಇಲ್ಲಿ PA ಮಾತಾಡಿದ್ರೆ ದೊಡ್ಡ ನಮ್ಮ ದೊಡ್ಡ ಹುದ್ದೆ ಇದ್ದಂಗ. ಅಂದ್ರೆ ಈ ರೀತಿಯಲ್ಲಿ ಪರಿಸ್ಥಿತಿ ಅದಾವು. ಅದಕ್ಕೆ ನಾವು ತಿಳ್ಕೊಂಡು ಎಲ್ಲಾರು ನಿಮ್ಗೆಲ್ಲ ಹೆಚ್ಚಿಗೆ ಹೇಳಕ್ ಹತ್ತುದಿಲ್ಲ. ಮುನ್ನೋಳಿ ಅಥವಾ ಹಂಜಾಂಟಿ ಎರಡು ಊರು ಕೂಡಿ ನಾವು ಊರು ವತಿಯಿಂದ ನಮ್ಮ ಸಾವುಕಾರ ಹೇಳಕ್ ಬಯಸ್ತೇವೆ ಅಂದ್ರೆ ನೀವು ಯಾವಾಗೂ ಹೆದರಬೇಡ್ರಿ, ನಿಮ್ಮಿಂದ ನಾವು ಜನ ಐತಿ, ನೀವು ಮುಂದಿರ್ಲ ಅಂತ ಹೇಳಕ್ ಹೇಳಿ ಎರಡು ಮಾತು ಬಯಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಸತತ 24 ತಾಸು ನೀರು ಬಿಡುವಂತ ವ್ಯವಸ್ಥೆ ಮಾಡಿದಾರೆ ಅಂದ್ರೆ ರಮೇಶ್ ಕತ್ತಿ, ಉಮೇಶ್ ಕತ್ತಿ ಮಾಡಿದಾರೆ ಅಂತ ನಿಮ್ಗೆ ಹೇಳ್ತಾರೆ. ಮತ್ತು ಇಲ್ಲಿವರೆಗೆ ಮಾಡಿದ ಕೆಲಸ ನೋಡ್ಬೇಕಾದ್ರೆ ಇಲ್ಲಿ ಶಿವಪ್ಪ ಮತ್ತು ಮುತ್ಯ ಇಬ್ಬರು ಅದಾರ. ಮುನ್ನೂರ ಕೆಲವೊಂದು ಕಾಣಂಗಿಲ್ಲ. ಉಮೇಶ್ ಕತ್ತಿ ಅವ್ರು ಮಂತ್ರಿ ಆಗಿರೋ ಹೊಂಟಿರಂಗಿ ಅಡ್ಡಗಟ್ಟಿನ ಅಡ್ಡಗಟ್ಟಿ ಏನು ಹೇಳಿದ್ರೆ ನಮ್ಮ ದುರ್ಗಾದೇವಿ ಗುಡಿ ಎಲ್ಲ ಬೀಚ್ ಹೋಗ್ತಾರೋ ಅದಕ್ಕೆ ಫಂಡ್ ಕೊಡ್ಬೇಕಂತ ಹೇಳಿದ. ಆ ವೇಳೆ ಅವ್ರಿಗೆ ಒಂದು ಕರೆ ಅವ್ರಂದ ಈಗ ಕರ್ದವ್ರು ಯಾರು ಯಾರು ಇಲ್ಲ ಇಲ್ಲಿ. ಶಿವಪ್ಪ ಮುತ್ಯ ಇಬ್ಬರು ಅದಾರ. ಆದ್ರೆ ಕೆಲಸ ತಗೊಂಡು ಹೋಗ್ಬೇಡ್ರಿ. ಕೆಲಸ ಯಾರು ಮಾಡಿದಲ್ಲ ಅವ್ರು ನಡೆಸಬೇಕಾಗಿದೆ. ಯಾಕಂದ್ರೆ ಆ ಕಾಲಿಗೆ ಮನೆಗೆ MLA ಆಗಲಿ, ರಮೇಶ್ ಕತ್ತಿ ಆಗಲಿ, ಉಮೇಶ್ ಕತ್ತಿ ಆಗಲಿ, ನಮ್ಮ ಕೆಲಸ ನಮ್ಮ ಮನೆಗೆ ಬಂದು ಕೆಲಸ ಕೊಡುವಂತ ಮಾಡಿದಾರ. ಮತ್ತೆ ಯಾರ ಸತ್ತನು ಬಂದಾರ, ಅವ್ರು ಕಾರ್ಯಕರ್ತರು ಬಂದಾರ. ಯಾರಿಗೆ ಬರಾಕ ಅವ್ರು ಬಿಟ್ಟ ಯಾರಿಗೆ ಬರಾಕ ಸಾಧನ ಇಲ್ಲ. ಅವ್ರು ನೆನೆಸ್ತಾರ, ಮನ್ಯಾಗ ಕೂತಿರ್ತಾರ. ನಮ್ಗೆ ಎಲ್ಲಿ ಒಳ್ಳೆ ನಮ್ಮ ತವ್ರ ಮನಿ, ಆ ತವ್ರ ಮನೆಗೆ ನಾವು ಹೋಗಬೇಕಾ? ಯಾರ ಕಾರ್ಯ ಇರಲಿ, ಕಟ್ಟಿರಲಿ, ಒಂದು ಏನು ಸತ್ತನು ಅವ್ರು ಬಂದ. ಇನ್ನು ಇವ್ರನ್ನ ಬಿಟ್ಟು ಯಾರು ಸಾಧ್ಯ ಇಲ್ಲ. ನಿಮ್ಮ ಕೈ ಕೂಡ ಹೇಳ್ತಾನು ರಮೇಶ್ ಕತ್ತಿ, ಇವತ್ತು ನಿಖಿಲ್ ಕತ್ತಿ ಅವರ ಎಲ್ಲ ಗ್ರಾಮಗಳಿಗೆ ಭೇಟಿ ಕೊಟ್ಟ ಅವ್ರೀಗ ನಮ್ಗೆ ಓಟ್ ಕೇಳಾಕತ್ತಾರು. ನಾವೇ ಅವ್ರಿಗೆ ಬಂದಿಲ್ಲ. ಇಲ್ಲಿ ನಮ್ಮ ಗ್ರಾಮಸ್ಥರ ಕೂಡಿ ನಮ್ಮ ತಾಕತ್ತು ಏನೈತ ಅದು ತೋರ್ಸೋದು. ಆ ಪ್ರಕಾರ ನೀವು ಯಾರಿಗೂ ಅಂಜಬೇಡ್ರಿ. ಎಲ್ಲ ನಮ್ಮ ಊರಂದ್ರೆ ಸಾದಾ ಊರಿಲ್ಲದ. ಇಲ್ಲಿ ಎಲ್ಲಿ ಒಳಗೆ ಎಲ್ಲ ಹೊಡೆದಲ್ಲ, ಎಲ್ಲ ಕಂಪ್ಲೇಂಟ್ ಎಲೆಕ್ಟ್ರಿಕ್ ಸೊಸೈಟಿ ಕೊಡ್ಬೇಕು. DCC ಬ್ಯಾಂಕ್ಗೆ ಯಾರು ಸೊಸೈಟಿ ಅದಾವು ಅವ್ರು ಪ್ರಮಾಣ ಮಾಡಿ ಅವ್ರಿಗೆ ಓಟ್ ಹಾಕ್ತು ಅಂತ ಹೇಳಿದರು. ಆ ಪ್ರಕಾರ ನೀವು ದಯಮಾಡಿ ಅಲ್ಲೇ ಮೇಲೆ ಹೇಳ್ಕೊಂಡ ಓಟ್ ಹಾಕ್ಬೇಕಂತ ಹೇಳಿ ನಮ್ಗೆ ಎರಡು ಮಾತು ಮುಗಿಸ್ತೇನೆ.
ಬೆಳಗಾವಿ DCC bank, ಅದರ ನಂತರ ಬರ್ತಕ್ಕಂಥ ಮುಂದಿನ ಚುನಾವಣೆಗಳ ಎಲ್ಲ ಚುನಾವಣೆ ಒಳಗೆ ನಮ್ಮ ಎಲಿಮನಹಳ್ಳಿ ಗ್ರಾಮ ಮತ್ತು ನಮ್ಮ ಕತ್ತಿ ಸಾವುಕಾರ ಬಾಂಧವ ಮೊದಲಿಂದ ಅವಿನಾಭಾವ ಸಂಬಂಧ ಐತಿ. ಇದೇ ಪ್ರಕಾರವಾಗಿ ನಾವು ತನುಮನದಿಂದ ಒಂದು ಶಕ್ತಿ ಮೀರಿ ಅವರಿಗೆ ಬೆಂಬಲವನ್ನು ಎಲ್ಲರೂ ಕೂಡಿ ಮುಂದಿನ ಬರ್ತಕ್ಕಂಥ ಚುನಾವಣೆಗಳಲ್ಲಿ ಅವರಿಗೆ ನಾವು ಬೆಂಬಲವಾಗಿ ಸೂಚನೆ ಬೆಂಬಲವನ್ನು ನೀಡಬೇಕಂತೇಳಿ ತಮ್ಮಲ್ಲಿ ವಿನಂತಿಯನ್ನು ಮಾಡ್ಕೊತಿದ್ದೀನಿ.
ಒಂದು ಈಗ ನಮ್ದ ಒಂದು ಹಾಲಿನ ಉದಾಹರಣೆ ಹೇಳ್ಬೇಕಂದ್ರ, ನಾವು ಈಗ ಎಲಿಮನಹಳ್ಳಿ ಒಳಗ ಅಥವಾ ಹುಕ್ಕೇರಿ ತಾಲೂಕಿನೊಳಗ ಹೈಯೆಸ್ಟ್ ಒಂದು ಬೆಲೆ ಕೊಡತ್ತವ್ರಿ. ಅದಕ್ಕೆ ಎಲ್ಲ ಒಂದು ಒಂದು ಲೀಟರ್ ಹಾಲಿಗೆ 100 ರೂಪಾಯಿ ರೇಟ್ ಕೊಡೋದು. ಇದಕ್ಕೆಲ್ಲ ಮೂಲ ಕಾರಣ ನಮ್ಮ ಸಂಸ್ಥೆ ಆಗ್ಬೇಕಾದ್ರ ರಮೇಶನ ಕತ್ತಿಯವರು ಮತ್ತು ಉಮೇಶನ ಕತ್ತಿಯವರು ಅಂತೇಳಿ ತಮ್ಮಲ್ಲಿ ನಾ ಹೇಳಕ್ ಬಯಸ್ತೇನೆ. ಒಂದು ಬಂದ್ ಬಿದ್ದಂತ ಒಂದು ಸಂಸ್ಥೆ 10 ವರ್ಷ ಬಂದ್ ಬಿದ್ದಿತ್ರಿ. ಈಗ 9 ವರ್ಷ ಆತು. ಅದೇನಾದ್ರು ಚಾಲೂ ಆಗಕ್ಕ ನಮಗ ಮೂಲ ಪ್ರೇರಣೆ ಮತ್ತು ಸಹಾಯ ಸಹಕಾರವನ್ನು ನೀಡಿದಂತ ನಾವು ಕತ್ತಿ ಸೌಕರ್ಯ ಜೋಡಿ ನಾವು ಕಾಯಂ ಇರ್ತೇವೆ ಅಂತೇಳಿ ಈ ಮೂಲಕ ನಾ ಪ್ರತಿಜ್ಞೆ ಪೂರ್ವಕವಾಗಿ ನಾ ಹೇಳಕ್ಕೆ ಬಯಸ್ತೇನೆ.
ದೇವ್ರ ನಮಗೆಲ್ಲ ನಮ್ಮ ಕಂಪ್ನಿ ನಾವು ಪಂಚ ಕಮಿಟಿ ಆದ್ರೆ ನಮಗೆ ಯಶಸ್ವಿ ಮಾಡಿಕೊಟ್ಟಿದ್ದಾರೆ ನೋಡ್ರಿ. ಎಲ್ಲರಿಗೂ ಎಲ್ಲರೂ ಕೂಡಿಕೆ ನಮ್ಮ ಸಾವುಕಾರ ಹೋಟಾಕತ್ತೀವಿ. ನಾವು ಕೈ ಮುಗಿದು ಬೇಡ್ಕೊತೇವೆ, ಎಲ್ಲರೂ ಹಾಕತ್ತಿ ಕೈ ಮುಗಿತೇವೆ.
ಮೇಲೆ ಏನು ಅಭಿಮಾನ ಇಟ್ಟಿದಾರಲ್ಲ, ನಮ್ಮ ಸೊಸೈಟಿ ಆಗಲಿ, ಮಹಾಲಕ್ಷ್ಮಿ ಸೊಸೈಟಿ ಆಗಲಿ, ಟರ್ನ್ಔಟ್ ಮಾಡ್ಬೇಕಾದ್ರೆ 95ರಿಂದ ಇಲ್ಲಿ ತನಕ ಅವ್ರು ಏನು ತ್ರಾಸಾಗೈತಿ, ಏನು ಕೊಟ್ಟಿದ್ರು, ಏನಿಲ್ಲ, ಅದನ್ನೆಲ್ಲ ನಿಮ್ಮ ಎರಡೂ ಸಂಸ್ಥಾ ಇವರಿಗೆ ಸದಸ್ಯರಿಗೆ ಗೊತ್ತೈತಿ. ಆದ್ರೆ ನೀವು ದಯವಿಟ್ಟು ಎಲ್ಲ ನೀವು ಕೈ ಮುಗಿದು ವಿನಂತಿ ಮಾಡ್ಕೊ.
ಹೆಚ್ಚು ಒತ್ತು ಕೊಡೋದಪ್ಪ ಅಂತಂದ್ರೆ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆ ಪ್ರಚಾರ, ಚುನಾವಣೆ ಸಮಯ. ಇವತ್ತು ಈ ಚುನಾವಣೆ ಏನು ಹಿಂದೆ ಅಪ್ಪನಗೌಡರು ಪಾಟೀಲರು ಕಟ್ಟಿದಂಥ ಸಂಸ್ಥೆ ಐತಿ. ಇದು ಅಪ್ಪನಗೌಡರ ಮಾರ್ಗದರ್ಶನದಲ್ಲಿ ಸನ್ಮಾನ್ಯ ಎ ಬಿ ಪಾಟೀಲರು, ಮಾಜಿ ಸಚಿವರು ಆದಂಥ ಬಸಗೌಡ ಪಾಟೀಲರು, ವಿಶ್ವನಾಥ್ ಕಟ್ಟಿಯವರು, ಇವರೆಲ್ಲ ಕೂಡಿ ಈ ಒಂದು ಸಂಸ್ಥೆಯನ್ನ ಉಳಿಸಬೇಕು, ಬೆಳೆಸಬೇಕು ಅನ್ನುವಂಥದ್ದು ಮೊದಲಿನಿಂದಲೂ ಪ್ರಯತ್ನ ಮಾಡಿದಾರೆ ಅವರು. ಈ ಮೊದಲೂ ಕೂಡ ಅವರ ಈ ಎ ಬಿ ಪಾಟೀಲ್ರವರು ಸುಮಾರು ಒಂದು 20-30 ವರ್ಷ ಅವ್ರು ಅದಕ್ಕೆ ಏನ್ ಮಾಡಿದಾರಪ್ಪ ಅಂತಂದ್ರೆ, ಅಲ್ಲಿ ತಮ್ಮದೇ ಆದಂತ ನಿರ್ದೇಶಕರನ್ನ ಆಯ್ಕೆ ಮಾಡಿ. ಅದ್ ನಾನು ಒಂದು ಉದಾಹರಣೆ ಹೇಳ್ತಪ್ಪ ಅಂತಂದ್ರೆ, 1977ರೊಳಗೆ ನಮ್ಮ ತಂದೆಯವರಂತ ಕೆಂಪಣ್ಣ ಮಯ್ಯಣ್ಣವರು ಅವರು ಅಲ್ಲಿ ಚುನಾವಣೆ ನಿಂತಾಗ ಸನ್ಮಾನ್ಯ ಎ ಬಿ ಪಾಟೀಲ್ ಅವರು ಮತ್ತು ಬಸವಗೌಡ ಪಾಟೀಲ್ ಅವರು ಸಂಕೇಶ್ವರ ಕಾರ್ಖಾನೆ ಏನೋ ಒಂದು ಆ ಗ್ರೂಪ್ ಇಲ್ಲ, ಆ ಗ್ರೂಪ್ ಕೂಡ ಗ್ರೂಪಿನ ಮುಖಾಂತರ ನಮ್ಮ ಚುನಾವಣೆ ನಿಲ್ಲಿಸಿ ಗೆಲ್ಲಿಸಿ ಆ ಒಂದು ಸಂಸ್ಥೆಯನ್ನು ಉಳಿಸುವಂತಹ ಕಾರ್ಯವನ್ನ ಸನ್ಮಾನ್ಯ ಎ ಬಿ ಪಾಟೀಲ್ ಅವರು ಮಾಡಿದ್ದಾರೆ. ಅದು ಎ ಬಿ ಪಾಟೀಲ್ ಅವರ ಮನುಷ್ಯನಾಗ ಹೇಳ್ತೆ ಏನಪ್ಪಾ ಅಂತಂದ್ರೆ, ಈ ಸಂಸ್ಥೆ ಯಾವುದೇ ಪರಿಸ್ಥಿತಿ ಒಳಗೆ ನಮ್ಮ ಒಂದು ಹುಕ್ಕೇರಿ ತಾಲೂಕಿನ ಒಂದು ಮುಖಂಡರ ಕೈಯಲ್ಲಿ ಆಡಳಿತ ಚುಕ್ಕಾಣಿ ಇರಬೇಕು, ಇದ್ದಾಗ ಮಾತ್ರ ನಾವು ನೀವು ಎಲ್ಲ ಬದುಕ್ತೀವಿ ಅನ್ನುವಂಥ ವಿಚಾರವನ್ನ ಸನ್ಮಾನ್ಯ ಎ ಬಿ ಪಾಟೀಲ್ ಅವರ ತಲೆಯಲ್ಲಿ ಹೋದಾಗ, ಈಗ ಅವರು ಏನಾಗಿತ್ತಪ್ಪ ಅಂತಂದ್ರ, ಬೇಷರತ್ತಾಗಿ ಸನ್ಮಾನ್ಯ ರಮೇಶಣ್ಣ ಕತ್ತಿಯವರ ಜೊತೆಗೂಡಿ ಈ ಒಂದು ಯಾವುದೇ ಪರಿಸ್ಥಿತಿ ಒಳಗೆ ಈ ಸಂಸ್ಥೆಯನ್ನ ಉಳಿಸಬೇಕು ಅನ್ನುವಂತ ದೃಷ್ಟಿ ಇಟ್ಕೊಂಡ ಸನ್ಮಾನ್ಯ ಎ ಬಿ ಪಾಟೀಲ್ ಅವರು ಕೂಡಿ, ರಮೇಶ್ ಕತ್ತಿ ಅವರ ಜೊತೆ ಕೂಡಿ ಜೋಡೆತ್ತಿನ ಹಾಗೆ ಕೆಲಸವನ್ನ ಮಾಡಕತ್ತಿದರು. ಇವತ್ತ ಒಂದು ಏನು ಎಂಟರ ಗಳೆ ಹೊಡಿತಿರಲ್ಲ, ಅದ ಎರಡೇ ಜೋಡಿ ಎತ್ತುಗಳ ಜಕ್ಕೊಂಡು ಹೋಗಿ ನಿಮ್ಮ ಒಂದು ಸೇವೆಯನ್ನು ಮಾಡುವ ಸಲುವಾಗಿ ಸದಾ ಸಿದ್ಧರಿದಾರು ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಇಷ್ಟಪಡುತ್ತೇನೆ.
ಸ್ಥಿತಿ ಎಲ್ಲ ಅವ್ರ ಕಡೆ ಈ ಕಡೆ ಇದ್ದವ್ರು ಅದೇವು. DCC ಬ್ಯಾಂಕ್ದಂತೂ ಆಗೋದು ಗೈತೈತಿ, ನೀವೇನೋ ತಲೆ ಕೆಡಿಸ್ಕೊಳ್ರಿ, ಅವ್ರ ಮೇಲೆ ನಾವು ಅದೇವು. DCC ಬ್ಯಾಂಕಿಂದ ಏನು ಪ್ರಶ್ನೆನೇ ಇಲ್ಲ. ಈಗಾಗಲೇ ಎಷ್ಟು ಬೇಕಷ್ಟು ಮೆಂಬರ್ ಆಗಲಿ ಚೇರ್ಮನ್ ಆಗಲಿ ಸಾವುಕಾರ ಕಡೆ ಅದಾರ ಈಗಾಗಲೇ. ಅದಕ್ಕೆ ನಮ್ಮ ಅಲ್ಲಿ ವಾತಾವರಣ ನೋಡ್ಕ ಎಲೆಕ್ಷನ್ ಆಗೋದಿಲ್ಲ, ನಮ್ಮ ಸಾವುಕಾರದ ಎಲೆಕ್ಷನ್ ಆಗೋದಿಲ್ಲ, ಅನ್ಅಪೋಸ್ ಆಗುವ ಚಾನ್ಸಸ್ ಐತಿ, ನೋಡೋಣ. ಮತ್ತು ಇಲೆಕ್ಟ್ರಿಕ್ ಸೊಸೈಟಿಗೆ ಇಲ್ಲಿ ತನಕ ರಮೇಶಣ್ಣ ಕತ್ತಿಯವ್ರದ್ದಾಗಲಿ AB Patil ಆಗಲಿ ಅವ್ರಿಗೆ ಏನು ಮಾಡಿದರು ಅಂತ ನಾವು ಇಲ್ಲಿ ಸ್ಟೇಜ್ ಮೇಲೆ ಎತ್ತ ಹೇಳಕ್ಕೆ ಹತ್ರ ನೀವೇ ತಿಳ್ಕೊತಾ ಹುಚ್ಚಿರತ್ತೇವೆ. ಯಾಕಂದ್ರೆ 15 ವರ್ಷದಿಂದ ಅವರ ಪದ್ಧತಿ ಲೀಡರ್ಶಿಪ್ ಪದ್ಧತಿ ಇಟ್ಟಿಲ್ಲ. ನಿಮಗೂ ಎಲ್ಲ ಗೊತ್ತಿದ್ದ ವಿಷಯ ಐತಿ. ಯಾವ ಒಬ್ಬ ಸಣ್ಣ ರೈತ ಹೋಗಲಿ, ಒಬ್ಬ ಕಾರ್ಮಿಕ ಹೋಗಲಿ, ಒಬ್ಬ ಸಾದಾ ಮನುಷ್ಯ ಆದ್ರೂ ಡೈರೆಕ್ಟ್ ಕೆಲಸ ಮಾಡೋರಂದ್ರೆ ನಮ್ಮ ಸಾವುಕಾರಗಳು ಬಿಟ್ಟು ಯಾವ ತಾಲೂಕಾಗಿಲ್ಲ, ಯಾವ ಜಿಲ್ಲಾದಾಗೂ ಇಲ್ಲ. ಇದು ಘಂಟಾಘೋಷವಾಗಿ ಹೇಳ್ತಾರೆ. ಮೊದಲೊಂದು ಪದ್ಧತಿ ಇತ್ತು, ಊರಾಗ ಒಂದು 4 ಮಂದಿ ಲೀಡರ್ಗಳು ಇರ್ತರು. ಆ ಲೀಡರ್ಗಳ ಮನೆಗೆ ಹೋದ ಮೊದಲು ಒಂದು 10-12 ದಿವಸ ಆ ಲೀಡರ್ಗಳ ಮನೆಗೆ ಅರ್ಥಾಕೋರು. ಅವ್ರು ಸಡವಾದಾಗ ನಮ್ಮನ್ನು ಕರ್ಕೊಂಡು ಹೋಗೋರು. ಆವಾಗ ಅವ್ರು ಸಿಕ್ಕರು ಸಿಕ್ಕರು ಸಿಗ್ರಿಕ್ಕೆಲ್ಲ ಮತ್ತೊಮ್ಮೆ ಹೋಗೋದು. ಅವಾಗ ಆದಮೇಲೆ ಅವ್ನು ಲೀಡರ್ ಹೋಗಿ ಹೇಳೋ ಸಾವುಕಾರ, ಹತ್ತರ ನಂತರ ಕೆಲಸ ಆಗೋದು. ಈಗ 10-15 ವರ್ಷ ಅಂತೂ ಆ ಪದ್ಧತಿ ಇಲ್ಲ. ಯಾವ ವ್ಯಕ್ತಿ ಆದ್ರೂ ಅಲ್ಲೇ ಕೂತ ಯಾವ ಸಂಬಂಧಪಟ್ಟ ಆಫೀಸ್ ಇರಲಿ, ಯಾವುದೇ ಸಂಸ್ಥೆ ಇರಲಿ, ಯಾವುದೇ ಇರಲಿ, ಅವ್ರ ಕೆಲಸ ಮಾಡಿಸಿ ಹಚ್ಕೊಟ್ಟಿದ್ದಾರೆ. ಆ ಆಫೀಸರ್ಗೆ ಏನು ಹೇಳಿದರು, ಇಷ್ಟು ದಿವಸದೊಳಗೆ ಮಾಡಿ ನನಗೆ ನೀ ಫೋನ್ ಹಚ್ಬೇಕು ಅನ್ನುವಂಥ ಪದ್ಧತಿ ಇಟ್ಕೊಂಡು ಬಂದರು. ಮತ್ತು ಇಂಥವ್ರನ್ನ ಬಿಟ್ಟು ನಾವು ಎರಡನೇ ಕಡೆ ಹುಡುಕ್ಯಾಡೋದು ಏನು ಅವಶ್ಯಕತೆ ಇಲ್ಲ. ಇದ್ದದ್ದಕ್ಕೆ ಹಾಕೊಂಡು ಹೋಗೋಣ. ಈಗಾಗಲೇ ನಮ್ಮ ಊರಾಗ ಹನ್ಯಾಟಿ ಊರಾಗ ಪ್ರತಿ 40 ವರ್ಷ ನೋಡ್ಕೊತ ಬಂದ್ರೆ 65, 35, 70, 30% ವೋಟಿಂಗ್ ಹಾಕೋತ್ ಬಂದೈತಿ. ಈಗ ಮತ್ತೊಂದು ವಜ್ರ ಕೂಡೈತಿ, ಅವರ AB Patil. ಇಬ್ಬರು ಕೂಡಿದ ಮೇಲೆ ಅದನ್ನು ಹೆಚ್ಚು ಹೇಳೋದ್ರೊಳಗೆ ಏನಿದಿಲ್ಲ. ದಡ್ಡಿ ಭಾಗದಾಗ ಅದು ಮಣ್ಣು ಹೋಗಿದ್ದು ನಾವು ಅವರ ಆರತಿ ನೀರ ಅದು ನೋಡ್ಬೇಕಾದ್ರೆ ಅವರ ಸ್ವತಃ ಹೇಳ್ರು, ನಾ ಹೋಗೇ ಒಂದು 20 ವರ್ಷ ಆತು, ನಾ ಇಲ್ಲಿ ಹೋಗಿರ್ಕಿಲ್ಲ, ಮೊನ್ನೆ ಬಾದ್ನೆ ಅಂತ. ಅಂದ್ರೆ ಹಿಂದೆ ಮಾಡಿದ ಕೆಲಸಗಳನ್ನ ಇನ್ನೂ ತನಕ ಮಂದಿ ನೆನಪಿಡಿದಾರ ಅವ್ರು.
ಅದಕ್ಕೆ ಎಲೆಕ್ಟ್ರಿಕ್ ಸೊಸೈಟಿ ಆಗಲಿ ಇದಾಗಲಿ ಭಾಳ ಸುಲಲಿತವಾಗಿ ಪಾರಾಗ್ತೈತಿ. ಅದಕ್ಕೆ ನಮ್ಮ ಊರ ಮೇಲೆ ಅವರು ಇಬ್ಬರೂ ಲೀಡರ್ಗಳು, ಎರಡೂ ವಜ್ರಗಳು ನಮ್ಮ ಊರ ಮೇಲೆ ಭಯಂಕರ ಭಕ್ತಿ ಬಡ್ಡಿಂದನೂ ಅದಾರು. ಕೆಲವೊಂದು ಕಾರಣಾಂತರದಿಂದ ಅವರಿಬ್ಬರು ಬೇರೆ ಬೇರೆ ಆಗಿದ್ದರು, ಎಲ್ಲ ನಿಮಗೆ ಗೊತ್ತಿದ್ದ ವಿಷಯ ಐತಿ. ಈಗ ಈ ಸಂಸ್ಥೆಗಳು ಉಳ್ಸ್ಕೋಬೇಕಂತಂದು ಅವ್ರ ವೈರತ್ವ, ಅವ್ರ ಮನಸ್ತಾಪ ಎಲ್ಲ ಬಿಟ್ಟು ಕಿಸಿಂದ ಕೂಡಿದರು. ಮತ್ತು ನಾವೆಲ್ಲರೂ ಕೂಡಿ ಕಿಸಿಂದ ಅವ್ರಿಗೆ ಬೆಂಬಲ ಕೊಡೋನು, ಅವ್ರ ಬೆನ್ನು ಹತ್ತೋನು. ನಮ್ಮದು ಒಂದು ಏನು ಅವ್ರಿಗೆ ಈ ವೇದಿಕೆ ಮುಖಾಂತರ ಅವರಿಬ್ಬರೂ ಅಣ್ಣಗಳಿಗೆ ಒಂದು ವಿನಂತಿ ಐತಿ ನಮ್ಮದ. ಈಗ ಹೆಂಗೆ ನೀವಿಬ್ಬರು ಕೂಡಿದ್ದೀರಿ, ಇನ್ನು ಮುಂದಾದ್ರೂ ಎಲ್ಲ ನಿಮ್ಮ ಪ್ರತಿಷ್ಠೆಗಳನ್ನ ಬದಿಗೊತ್ತಿ ನೀವಿಬ್ಬರು ಕೂಡಿ ಇರ್ಬೇಕಂತ ನಮ್ಮದು ಕಳಕಳಿಯ ವಿನಂತಿ ಐತಿ ನಿಮಗೆ. ಯಾಕಂದ್ರೆ ನೀವಿಬ್ಬರು ಜನ ಕೂಡಿದ್ರಂದ್ರೆ ನಮ್ಗೆ ಆಣೆ ಬಲ ಇದ್ದಂಗೆ ಇರ್ತೈತಿ, ನಾವು ಎಲ್ಲಿ ಹೋಗುವ ಅವಶ್ಯಕತೆ ಇಲ್ಲ. ಮುಂದಿನ ದಿನಮಾನಗಳೆಲ್ಲ ರೈತರ ನೀವು ರೈತರ ಕೆಲಸ ಮಾಡಿದಿರಿ, ಅವರು ಮಾಡಿದರು. ಮುಂದಿನ ದಿನದಾಗ ರೈತರಿಗಾಗಲಿ ಎಲ್ಲರಿಗೂ ಅನುಕೂಲ ಆಗ್ತೈತಿ ಅನ್ನೋ ಒಂದು ಎರಡು ಮಾತು ಹೇಳ್ಕೊಂಡು.
ಎಲ್ಲ ಕುಟುಂಬದ ಸದಸ್ಯರೆಲ್ಲರಿಗೂ ನಮ್ಮ ಗ್ರಾಮದ ಅಭಿವೃದ್ಧಿಗೆ ಹಾಗೂ ನಮ್ಮ ಹುಕ್ಕೇರಿ ತಾಲೂಕಿನ ಕ್ಷೇತ್ರದ ಸಲುವಾಗಿ ಒಗ್ಗಟ್ಟಿನಿಂದ
ಸದಸ್ಯರೆಲ್ಲರಿಗೂ ನಮ್ಮ ಗ್ರಾಮದ ಅಭಿವೃದ್ಧಿಗೆ ಹಾಗೂ ನಮ್ಮ ಹುಕ್ಕೇರಿ ತಾಲೂಕಿನ ಕ್ಷೇತ್ರದ ಸಲುವಾಗಿ ಒಗ್ಗಟ್ಟಿನಿಂದ ಯಾವುದೇ ಆಸೆ ಆಮಿಷಗಳಿಗೆ ಬಲಿಯಾಗದೆ
ಆಮಿಷಗಳಿಗೆ ಬಲಿಯಾಗದೆ
ಕತ್ತಿ ಕುಟುಂಬದ ಹಾಗೂ ಎ.ಬಿ.
ಕತ್ತಿ ಕುಟುಂಬದ ಹಾಗೂ ಎ.ಬಿ.
ಪಾಟೀಲರಿಗೆ
ಪಾಟೀಲರಿಗೆ
ದೃಢ ಸಂಕಲ್ಪ ಮಾಡಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ
ದೃಢ ಸಂಕಲ್ಪ ಮಾಡಿ ಗ್ರಾಮೀಣ ವಿದ್ಯುತ್ ಸಹಕಾರ ಸಂಘದ
ಬಿಡಿಸಿಸಿ ಬ್ಯಾಂಕಿನ ಚುನಾವಣೆಯಲ್ಲಿ
ಬಿಡಿಸಿಸಿ ಬ್ಯಾಂಕಿನ ಚುನಾವಣೆಯಲ್ಲಿ
ಬಹುಮತದಿಂದ ಆರಿಸಿಕೊಡುತ್ತೇವೆ
ಬಹುಮತದಿಂದ ಆರಿಸಿಕೊಡುತ್ತೇವೆ ಎಂದು
ದೃಢ ಸಂಕಲ್ಪ ಮಾಡಿ ಈ ದಿನ ನಾವು ಎಲ್ಲಿ ಮುನ್ನೋಳಿ ಗ್ರಾಮದ ಸಮಸ್ತ ನಾಗರಿಕರು ಪ್ರತಿಜ್ಞೆ ಮಾಡುವ ಮುಖಾಂತರ
ದೃಢ ಸಂಕಲ್ಪ ಮಾಡಿ ಈ ದಿನ ನಾವು ಎಲ್ಲಿಮುನ್ನೋಳಿ ಗ್ರಾಮದ ಸಮಸ್ತ ನಾಗರಿಕರು ಪ್ರತಿಜ್ಞೆ ಮಾಡುವ ಮುಖಾಂತರ
ಎಲ್ಲರಿಗೂ ಬೆಂಬಲವನ್ನ
ನಮ್ಮೆಲ್ಲರಿಗೂ ಬೆಂಬಲವನ್ನು ಸೂಚಿಸುತ್ತೇವೆ.
ಸೂಚಿಸುತ್ತೇವೆ.
ಉಮೇಶ್ ಕತ್ತಿ ಅವರಿಗೆ, ರಮೇಶ್ ಕತ್ತಿ ಅವರಿಗೆ, ಎ.ಬಿ. ಪಾಟೀಲ್ ಅವರಿಗೆ.
ಗ್ರಾಮದಲ್ಲಿ ಗ್ರಾಮಸ್ಥರನ್ನೆಲ್ಲ ಕೂಡಿಸಿದ್ರಿ, ಯಾವ ಉದ್ದೇಶದಿಂದ ಕೂಡಿಸಿದ್ರಿ?
ಇವತ್ತು ಬರುವಂಥ ಸೆಪ್ಟೆಂಬರ್ 28ರಂದು ನಡೆಯುವ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆಯ ಪೂರ್ವಭಾವಿ ಸಭೆಯನ್ನು ನಮ್ಮ ಎಲಿಮುನ್ನೋಳಿ ಗ್ರಾಮದಲ್ಲಿ ಇವತ್ತು ನಾವು ಆ ಒಂದು ಉದ್ದೇಶ ಇಟ್ಕೊಂಡು ಇವತ್ತು ನಾವು ಇಲ್ಲಿ ಕೂಡಿಸಿದೆವು. ಯಾಕೆ ಕೂಡಿಸಿದೆವಪ್ಪ ಅಂತಂದ್ರೆ, ಇವತ್ತು ಏನು ಈ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘ ಏನೈತೆ, ಕಳೆದ ಒಂದು 56 ವರ್ಷದಿಂದ ನಮ್ಮ ಹುಕ್ಕೇರಿ ತಾಲೂಕಿನ ಮುಖಂಡರ ಒಂದು ಕೈಯಲ್ಲಿ ಒಂದು ಪ್ರಗತಿ ಪಥದಲ್ಲಿ ಹೋಗ್ತಾ ಇದೆ. ಈ ಒಂದು ದೃಷ್ಟಿ ಇಟ್ಕೊಂಡ ಇವತ್ತಿನ ಒಂದು ಆ ಸಂಸ್ಥೆ ಯಾವತ್ತಿದ್ರೂ ನಮ್ಮ ಹುಕ್ಕೇರಿ ತಾಲೂಕಿನ ಮುಖಂಡರ ಕೈಯಲ್ಲಿ ಉಳಿಬೇಕು, ಬೆಳಿಬೇಕು ಅನ್ನುವಂಥ ಉದ್ದೇಶ ಇಟ್ಕೊಂಡು ಇವತ್ತು ನಾವು ಇಲ್ಲಿ ಎಲಿಮುನೋಳಿ ಗ್ರಾಮಸ್ಥರೆಲ್ಲರೂ ಕೂಡಿದೆವು. ಇವತ್ತು ಈ ಒಂದು ಬರುವಂಥ ಚುನಾವಣೆ ಒಳಗೆ ಏನ ಸನ್ಮಾನ್ಯ ಎ.ಬಿ. ಪಾಟೀಲರು ಮತ್ತು ರಮೇಶಣ್ಣ ಕತ್ತಿಯವರು ಏನು ಒಂದು ಯಾವುದೋ ಒಂದು ಅಭ್ಯರ್ಥಿಯನ್ನು ಸೂಚನೆ ಮಾಡ್ತಾರಲ್ಲ, ಯಾವುದೇ ಅಭ್ಯರ್ಥಿ ಇದ್ರೂ ಕೂಡ ನಾವು ಯಾವುದೇ ಲೆಕ್ಕಕ್ಕೆ ತಗೊಳ್ಳದೆ ಆ ಅಭ್ಯರ್ಥಿಗೆ ನಾವು ಎಲ್ಲಿಮುನ್ನೋಳಿ ಗ್ರಾಮದ ಸಮಸ್ತ ಮತದಾರರು ಹಂಜಾಯಿಟಿ ಮತ್ತು ಎಲ್ಲಿಮುನ್ನೋಳಿ ಗ್ರಾಮದ ಸಮಸ್ತ ನಾಗರಿಕರು ಸಂಪೂರ್ಣ ಬೆಂಬಲವನ್ನು ನೀಡಿ ಅವರನ್ನು ವಿಜಯದ ಪತಾಕೆಯನ್ನು ಹಾರಿಸುವಂಥ ಕೆಲಸವನ್ನು ನಾವು ಎಲ್ಲಿಮುನ್ನೋಳಿ ಗ್ರಾಮದ ಕಾರ್ಯಕರ್ತರು ಮಾಡುವಂಥ ಕೆಲಸವನ್ನು ನಾವು ಮಾಡ್ತೇವಂತ ಈ ಸಂದರ್ಭದಲ್ಲಿ ಹೇಳುತ್ತೇನೆ.
ಸರ್, ಎ.ಬಿ. ಪಾಟೀಲ್ರು ಮತ್ತು ಯಾಕೆ ನೀವು ಆಯ್ಕೆ ಮಾಡ್ಕೊಂಡಿದ್ದೀರಿ?
ಇವತ್ತ ಏನಾಗೈತಪ್ಪ ಅಂತಂದ್ರೆ, ನಾ ಈಗಾಗಲೇ ಹೇಳಿದ ಈಗ ಕಳೆದ 56 ವರ್ಷಗಳಿಂದ ಸನ್ಮಾನ್ಯ ಅಪ್ಪನಗೌಡ ಪಾಟೀಲರ ಮಾರ್ಗದರ್ಶನದ ಜೊತೆಗೆ ಬಸಗೌಡ ಪಾಟೀಲ್ ಇರ್ಬೋದು, ಎ.ಬಿ. ಪಾಟೀಲ್ ಇರ್ಬೋದು, ಉಮೇಶ್ ಕತ್ತಿಯವರು ಇರ್ಬೋದು, ರಮೇಶಣ್ಣ ಕತ್ತಿಯವರು ಇರ್ಬೋದು, ಇವರೆಲ್ಲರ ಒಂದು ಶ್ರಮದಿಂದ ಇವತ್ತದು ಏನಾಗಿತ್ತಪ್ಪ ಅಂತಂದ್ರೆ ಸಂಸ್ಥೆ ಉಳಿದು ಬೆಳೆದು ಬಂದೈತಿ. ಈ ದೃಷ್ಟಿ ಇಟ್ಕೊಂಡು ನಾವು ಏನು ಮಾಡಬೇಕಾಗಿತ್ತಪ್ಪ ಅಂತಂದ್ರೆ ಆ ಸಂಸ್ಥೆಯನ್ನು ಉಳಿಸುವ ಸಲುವಾಗಿ ಸನ್ಮಾನ್ಯ ಎ.ಬಿ. ಪಾಟೀಲರ ಮತ್ತು ರಮೇಶಣ್ಣ ಕತ್ತಿಯವರ ಒಂದು ಏನು ಕೆಲಸ ಮಾಡಾದರು, ಅದಕ್ಕೆ ನಾವು ಇವತ್ತೆಲ್ಲ ಕೂಡಿ ಬೆಂಬಲವನ್ನು ಸೂಚನೆ ಮಾಡುವಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ.
ಸುಮಾರು ವರ್ಷಗಳ ರಾಜಕೀಯದಲ್ಲಿ ಪಳಗಿದಂಥ ವ್ಯಕ್ತಿಗಳು ತಾವು ಬೆಂಬಲವನ್ನು ಕತ್ತಿಯವರಿಗೆ, ಎಬಿ ಅವರಿಗೆ ಮಾತ್ರ ಸೂಚನೆ ಯಾಕೆ ನಿಮ್ಮ ಗ್ರಾಮದಿಂದ ಆಗ್ತಾ ಇದೆ? ಏನು ಕಾರಣ?
ಹುಕ್ಕೇರಿ ತಾಲೂಕಿನಲ್ಲಿ ಇರತಕ್ಕಂಥ ಎಲೆಕ್ಟ್ರಿಕ್ ಸೊಸೈಟಿ ಅದು ಬಹಳ ಅಪ್ಪನಗೌಡ ಕಾಲದಿಂದ ಬಹಳ ಉತ್ತಮವಾಗಿ ಇಲ್ಲಿವರೆಗೆ ಬಂದೈತಿ. ಆದ ಕಾರಣ ಈ ಎಲೆಕ್ಟ್ರಿಕ್ ಸೊಸೈಟಿ ಈ ಕತ್ತಿಯವರ, ಎ.ಬಿ. ಪಾಟೀಲರ ಕೈಯಲ್ಲಿ ಇರಬೇಕು. ಯಾಕಂದ್ರೆ ಅವ್ರ ಹಿರಿಯರ ಅಪ್ಪನಗೌಡರಾಗಲಿ, ಬಸಗೌಡರಾಗಲಿ, ವಿಶ್ವನಾಥ್ ಕತ್ತಿ ಆಗಲಿ, ರಮೇಶ್ ಕತ್ತಿ ಆಗಲಿ, ಎ.ಬಿ. ಪಾಟೀಲ್ ಆಗಲಿ, ಆ ಮಾರ್ಗದರ್ಶನದಾಗ ಅದನ್ನು ಸೊಸೈಟಿ ನಡೆಸ್ತಾರಂತ ನಮ್ಗೆ ಗ್ರಾಮದ ಹಿರಿಯರೆಲ್ಲ ಕೂಡಿ ಸಲಕದ್ದು. ಆದ್ರೆ ಈ ಸೊಸೈಟಿ ಬೇರೆಯವ್ರ ಕೈಯಾಗ ಕೊಟ್ರೆ ಏನ್ರೆ ಗೌರ್ಮೆಂಟ್ ಆಗಬಾರ್ದು ಅನ್ನೋ ಉದ್ದೇಶದಿಂದ ಈಗ ನಾವಿಲ್ಲಿ ಕೂಡಿದೆವು. ಮತ್ತು DCC ಬ್ಯಾಂಕಿಂದ ಕೋಟು ಬಿ ಅವ್ರಿಗೆ ನಮ್ಮ ಎಲ್ಲಿ ಒಳಗೆ ಮೂರು ಅದಾವು, ಎರಡು ಸೊಸೈಟಿ ಅವ್ರು ಐತೆ, ಅವ್ರಿಗೆ ಬೆಂಬಲ ಕೊಟ್ಟಿದ್ದಾರೆ. ಮತ್ತು ಯಾರೋ ಆದ್ರೂ ಈ ಎಲೆಕ್ಟ್ರಿಕ್ ಸೊಸೈಟಿ ಸಲುವಾಗಿ ಮನಸ್ಸು ಫರಕ್ ಮಾಡಬೇಡ್ರಿ. ಯಾಕಂದ್ರೆ ಉತ್ತಮವಾದ ಒಂದು ಎಲೆಕ್ಟ್ರಿಕ್ ಸೊಸೈಟಿ ಐತಿ. ಮತ್ತು ಏನಾರೇ ಒಂದು ಹೇಳೋದ ಮಾಡೋದಂದ ಮಾಡುವಂಥ ಈಗ ಏನು ಬಂದಾರಲ್ಲ, ಹೇಳೋದಂದ ಮಾಡೋದಂದ ಮಾಡಿದಾರು. ದಯಮಾಡಿ ಅವರಿಗೆ ಮನಸ್ಸು ಹೊಳಸಬೇಡ್ರಿ. ಈ ನಮ್ಮ ಗ್ರೂಪ್ ಏನೈತ್ಲ, ಎ.ಬಿ. ಪಾಟೀಲ ಮತ್ತು ರಮೇಶ್ ಕತ್ತಿ, ನಿಖಿಲ್ ಕತ್ತಿ, ಪವನ, ಪೃಥ್ವಿ ಎಲ್ಲರೂ ಕೂಡಿ ಒಂದು ಒಮ್ಮತದಿಂದ ನಡೆಸಿದರು. ಮತ್ತು ಅವ್ರನ್ನ ಬಿಟ್ಟು ಬೇರೆದವ್ರಿಗೆ ನೀವು ಓಟ್ ಹಾಕಬೇಡ್ರಿ ಅಂತ ಹೇಳಿ ನಾ ಎರಡು ಮಾತು ಮುಗಿಸ್ತೀನಿ.
ಮಾಡಿ ಕೊಟ್ಟಿದ್ದಾರೆ ಅವರು, ಯಾವುದೂ ಇಲ್ಲ ಅಂದಿಲ್ಲ ಇವತ್ತಿನವರೆಗೂ. ಅದಕ್ಕೆ ನಾವು ಬೆಂಬಲ ಏನಿಲ್ಲ ಎಲ್ಲಿ ಮೂಲ ಹಿಂಜನಟ್ಟಿ ನಾವು ಅವರಿಗೆ ಕೊಡೋರು.
ನಿಮ್ಮ ಯಾವುದೇ ಕೆಲಸಗಳನ್ನ
ಯಾವ್ಯಾವುದು ನಿಲ್ಲಿಸಿಲ್ಲ. ಆದ ಕೂಡಲೇ ಎಲ್ಲ ಕೆಲಸಗಳು ಮಾಡಿಕೊಟ್ಟಿದ್ದಾರೆ, ಎಲ್ಲರಿಗೂ ಸ್ಪಂದನ ಕೊಟ್ಟಿದ್ದಾರೆ, ಒಳ್ಳೆ ಕೆಲಸ ಮಾಡಿದರು. ಇವತ್ತಿನವರೆಗೆ ಕರೆದಾಗ ನಿಂತಿಲ್ಲ, ಎಲ್ಲ ಕೆಲಸಗಳು ಮಾಡ್ಕೊಂಡು ಬಂದಾರ. ಅದಕ್ಕಾಗಿ ನಮ್ಮ ಎಲ್ಲರದ್ದು ಬೆಂಬಲ ಐತಿ. ಸಾವುಕಾರ.
ಯಾರಿಗೆ ಬೆಂಬಲ ಸೂಚನೆ ಮಾಡ್ತೀರಿ?
ಎ ಬಿ ಪಾಟೀಲ ಕತ್ತೆ ಸಾವುಕಾರ.
ಕತ್ತಿ ಸಾವ್ಕಾರ ಸಂಪೂರ್ಣ ಬೆಂಬಲ.
ಸಂಪೂರ್ಣ ಬೆಂಬಲ ನಾವು.
ಅಲ್ಲಿ ಅವ್ರು ಯಾವುದೇ ಅಭ್ಯರ್ಥಿ ನಿಲ್ಲಿಸಿದ್ರು ನಾವೆಲ್ಲ ಎಲಿಮನೋಳಿ ಅಂಜನಟ್ಟಿ ಗ್ರಾಮದಿಂದ ಅವ್ರಿಗೆ ಬಹುಮತದಿಂದ ಆರಿಸಿದ್ರು ವ್ಯವಸ್ಥೆ ಮಾಡ್ತೀವಿ.
ಓಕೆ.